ಈಗ ಇಲ್ಲಿ ನೋಡಿ, ನಮ್ಮ ಸಿವಿಲ್ ಎಂಜಿನಿಯರಿಂಗ್ನ ವೈಫಲ್ಯ ಹೇಗಿದೆ ಅಂತೇಳಿ. ಆ ಕಡೆ ಎತ್ತರ ಇದೆ ಗುಡ್ಡ, ನೆಲ, ಅಲ್ಲಿ ವಾಹನ ಬರ್ತಾ ಇದೆ ಅಲ್ಲ, ಅಲ್ಲಿ ಎತ್ತರ ಇದೆ. ಹಾಗೆಯೇ ಅಲ್ಲಿ ಇಲ್ಲಿ ಮಧ್ಯದಲ್ಲಿ ಬಹಳ ತಗ್ಗಿದೆ, ಅಲ್ಲಿ ಆ ತುದಿ ಮತ್ತೆ ಎತ್ತರ ಇದೆ. ಈ ಎರಡು ಎತ್ತರಗಳ ಮಧ್ಯೆ ಇಲ್ಲೂ ಗುಡ್ಡ ಇದೆ, ಅಲ್ಲೂ ಗುಡ್ಡ ಇದೆ. ಈಗ ರಸ್ತೆಯನ್ನು ಸಮತಟ್ಟು ಮಾಡುವಾಗ ಏನು ಮಾಡಿದ್ದಾರೆ ಇವರು, ಈ ಗುಡ್ಡ ಕತ್ತರಿಸಿದ್ದಾರೆ. ಈ ತುದಿಯಲ್ಲೂ ಕತ್ತರಿಸಿದ್ದಾರೆ, ಈಗ ಆ ತುದಿಯಲ್ಲೂ ಕುಸಿದು ಬಿದ್ದಿದೆ ಗುಡ್ಡ, ಅಲ್ಲೂ ಕತ್ತರಿಸಿದ್ದಾರೆ. ಈ ಮಧ್ಯದ ಹೊಂಡಕ್ಕೆ ಸ್ವಲ್ಪ ಮಣ್ಣು ಹಾಕಿ ಮಾಡಿದಾಗ ಸುಮಾರು ಮೂರರಿಂದ ಐದು ಮೀಟ್ರ್ ಎತ್ತರವರೆಗೂ ಆ ಜಾಗವನ್ನು ಏರಿಸ್ಬೋದಿತ್ತು ಇವರು. ಆಗ ಏನಾಗ್ತಿತ್ತು, ರಸ್ತೆ ಲೆವೆಲು ಬರ್ತಾಯಿತ್ತು, ಈ ಗುಡ್ಡದ ಕತ್ತರಿಸೋ ಎತ್ತರ ಏನಿದೆ ಇದು ಕಡಿಮೆ ಆಗ್ತಾ ಇತ್ತು. ಈ ಎತ್ತರ ಕಡಿಮೆ ಆದಾಗ ಅದು ಕುಸಿಯೋ ಸಾಧ್ಯತೆಯೂ ಕಡಿಮೆ ಇರ್ತದೆ. ಇದು ಒಂದು ನಮ್ಮ ಎಂಜಿನಿಯರಿಂಗ್ ವೈಫಲ್ಯದ ಪರಿಣಾಮವೇ ಈ ಗುಡ್ಡ ಕುಸಿತಗಳೆಲ್ಲ.
ಯಾಕೆ ಹಿಂಗಾಗ್ತಾ ಇದೆ? ಈ ರೋಡನ್ನು ಮಾಡುವಂಥ ಇಂಜಿನಿಯರ್ಸ್ಗೆ ಇದು ಈ ವಿಷಯ ತಿಳಿದಿರೋದಿಲ್ವಾ ಶ್ಯಾಮ್ ಅವರೇ?
ಅಲ್ಲಿ ಬಹುತೇಕ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಇಂಥ ಹೆದ್ದಾರಿ ಪ್ರಾಜೆಕ್ಟ್ಗಳಲ್ಲಿ ನಮಗೆ ಉಪಗ್ರಹ ಆಧಾರಿತ ಸ್ಯಾಟಲೈಟ್ ಇಮೇಜ್ಗಳನ್ನು ಬಳಸ್ತಾ ಇದ್ದಾರೆ ಮತ್ತು ಸ್ಯಾಟಲೈಟ್ ಮ್ಯಾಪನ್ನು ಬಳಸ್ತಾ ಇದ್ದಾರೆ. ಪ್ರಾಕ್ಟಿಕಲಿ ಇಲ್ಲಿ ಬಂದು ಫೀಲ್ಡಲ್ಲಿ ನಿಂತು ಅಬ್ಸರ್ವ್ ಮಾಡಿ ಡಿಸೈನ್ ಮಾಡೋ ಸಾಧ್ಯತೆಗಳು ಕಡಿಮೆ. ಆ ಟೈಮಲ್ಲಿ ಈ ರೀತಿ ಆಗ್ತದೆ.
ಇದಕ್ಕೆಲ್ಲ ಕಾರಣ ಅದೇ ಅಂತೀರಿ, ಫೀಲ್ಡಲ್ಲಿ ವರ್ಕ್ ಮಾಡ್ತಾ
ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇಲ್ಲ, ಎಲ್ಲಿ ತಗ್ಗಿದೆ, ಎಲ್ಲಿ ಎತ್ತರ ಇದೆ, ಆ ಎತ್ತರ ಎಷ್ಟಿದೆ ಇದೆ ಕರೆಕ್ಟಾಗಿ ಮೆಜರ್ ಮಾಡ್ತಾ ಇಲ್ಲ. ಜನರಲ್ ಆಗಿ ಸ್ಯಾಟಲೈಟ್ ಫೋಟೋಗಳನ್ನು ತಗೊಂಡು ಸ್ಯಾಟಲೈಟ್ ಮ್ಯಾಪ್ ಯೂಸ್ ಮಾಡಿ ಮಾಡಿದಾಗೆಲ್ಲ ಇಂಥದ್ದಾಗೋದು ಜಾಸ್ತಿ. ಏನಾಗಿರ್ತದೆ, ಇಲ್ಲಿ ಸ್ಥಳೀಯವಾಗಿ ಯಾರು ಕೆಲಸಕ್ಕೆ ಬಂದು ಇಂಜಿನಿಯರ್ ಇರ್ತಾರೆ ಅವ್ರಿಗೇನಾಗಿರ್ತದೆ, ಬಜೆಟಿನ ಪ್ರಾಬ್ಲಮ್ ಬರ್ತದೆ. ಅಲ್ಲಿ ಅಷ್ಟು ಮಣ್ಣು ಎತ್ತರಿಸಬೇಕು, ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್ಗಳಾಗಿರ್ತವೆ, ಅದನ್ನು ಅವ್ರ ಪ್ರಾಜೆಕ್ಟಲ್ಲಿ ಸ್ಯಾಂಕ್ಷನ್ ಮಾಡಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ಕೆಲಸ ಮಾಡೋ ಇಂಜಿನಿಯರ್ಗಳೇನಿರ್ತಾರೆ, ತಮಗೆ ಎಷ್ಟು ಬಜೆಟ್ ಇದೆ ಅದ್ರ ಪ್ರಕಾರ ಏನು ಪ್ಲ್ಯಾನ್ ಇದೆ ಅದು ಮಾಡ್ಕೊಂಡು ಹೋಗ್ಬಿಡ್ತಾರೆ ಅವರು. ಹಾಗಾಗಿ ಇವೆಲ್ಲ ಆಗ್ತದೆ. ಇವೆಲ್ಲವೂ ಒಂದು ದೂರದೃಷ್ಟಿ ಇಟ್ಟು ನೋಡಿದಾಗ, ಒಂದು ಉದ್ದು ಪ್ರೊಸೆಸ್ಸಲ್ಲಿ ಇದು ನೋಡಿದಾಗ, ಅಲ್ಲಿ ಎತ್ತರ ಗುಡ್ಡ ಇದೆ, ಇಲ್ಲಿ ಎತ್ತರ ಗುಡ್ಡ ಇದೆ, ಮಧ್ಯದ ಭೂಮಿಗೆ ಬ್ರಿಡ್ಜ್ ಮಾಡ್ಬೋದು ಅಥವಾ ಮಣ್ಣು ತುಂಬಿ ಲೆವೆಲ್ ತಗೊಂಡಾಗ ನಾವು ಗುಡ್ಡ ಕತ್ತರಿಸುವ ಎತ್ತರ ಕಡಿಮೆ ಮಾಡ್ತಾ ಹೋದಾಗ ಈ ಗುಡ್ಡ ಕುಸಿತಗಳು ಕಡಿಮೆ ಆಗ್ತವೆ. ಸರ್, ನೀವು ಆಗಲೇ ಕೇಳಿದ್ರಿ ನಮ್ಮ ಆಧುನಿಕ ತಂತ್ರಜ್ಞಾನದ ರಸ್ತೆ ನಿರ್ಮಾಣಗಳ ಬಗ್ಗೆ. ಇದಕ್ಕೆ ಅದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೇನೆ ನೋಡಿ. ಇಲ್ಲಿ ನೋಡಿ, ಈ ಚರಂಡಿ ಮಾಡಿದ್ದಾರೆ ಇಲ್ಲಿ. ಇದು ನಮ್ಮದು ಆಧುನಿಕ ತಂತ್ರಜ್ಞಾನ. ಇಲ್ಲಿ ಈ ಕಡೆ ಗೋಡೆ, ಆ ಕಡೆ ಗೋಡೆ ಮತ್ತು ನೆಲಕ್ಕೆ ಮೂರೂ ಕಡೆಯಲ್ಲಿ ಇವರು ಕಾಂಕ್ರೀಟ್ ಹಾಕಿದ್ದಾರೆ. ಇದ್ರ ಪರಿಣಾಮ ಏನಾಗ್ತಾಯಿದೆ ಅಂದರೆ, ಮೇಲಿಂದ ಬರೋ ನೀರು ಪೂರ್ತಿ ಕೆಳಗೆ ಹರಿದು ಹೋಗ್ತದೆ. ನಮ್ಮ ಹಿಂದಿನ ತಂತ್ರಜ್ಞಾನ ಹೇಗಿತ್ತು ಅಂದರೆ, ಆ ಕಡೆ ಈ ಕಡೆ ಕಲ್ಲುಗಳನ್ನು ಕಟ್ತಾಯಿದ್ರು, ಅದಕ್ಕೆ ಗಾರೆ ಬಳಸ್ತಾ ಇರಲಿಲ್ಲ. ಅದು ಪಿಚಿಂಗ್ ಆಗಿರ್ಬೋದು ಅಥವಾ ಲೆಟ್ರೈಟಿನ ಚೀರೆಕಲ್ಲು ಆಗಿರ್ಬೋದು, ಅವು ಯಾವುದು ಬಳಸಿದ್ರು ಗಾರೆ ಬಳಸ್ತಾ ಇರಲಿಲ್ಲ. ಅದನ್ನು ಒಂದ್ರ ಮೇಲೆ ಒಂದು ಪೇರಿಸಿ ಗೋಡೆ ಕಟ್ತಾಯಿದ್ರು. ನೆಲಕ್ಕೆ ಏನು ಮಾಡ್ತಾಯಿದ್ರು ಅಂದರೆ, ಬಾರ್ಡ್ರಸನ್ನು ಹಾಕಿ ಹಾಗೆ ಜಪ್ಪಿ ಬಿಟ್ಟು ಬಿಡ್ತಾಯಿದ್ರು, ಗಟ್ಟಿ ಮಾಡಿ ಕಲ್ಲುಗಳನ್ನು ಹಾಕಿ ಬಿಟ್ಟು ಬಿಡ್ತಾಯಿದ್ರು.
ಕಲ್ಲುಗಳನ್ನು ಹಾಕಿ
ಅದರಿಂದ ಏನಾಗ್ತಿತ್ತು ಅಂದರೆ, ಯಾವುದೇ ಗಾರೆ ಬಳಸ್ತಾ ಇರಲಿಲ್ಲ, ಕಾಂಕ್ರೀಟ್ ಆಗಲಿ ಏನು ಯಾವುದೇ ರೀತಿ ಗಾರೆ ಬಳಸ್ತಾ ಇರಲಿಲ್ಲ.
ಸಿಮೆಂಟ್ ಹಾಕಿ ಕಾಂಕ್ರೀಟ್ ಹಾಕ್ತಾ ಇರಲಿಲ್ಲ ನೆಲಗಡೆ ಹಾಂ ನೆಲಕ್ಕೆ ಇಲ್ಲಿ.
ಹಾಂ, ನೆಲಕ್ಕೂ ಹೌದು.
ಹಾಂ
ಈ ಕಡೆ ಆ ಕಡೆ ಗೋಡೆ ಕಲ್ಲುಗಳನ್ನು ಕಟ್ಟಿದಾಗ ಅಥವಾ ಪಿಚಿಂಗ್ ಮಾಡಿದಾಗ ಅದು ಎರಡರ ಕಲ್ಲಿನ ಮಧ್ಯೆ ಗ್ಯಾಪ್ ಇರ್ತಿತ್ತು.
ಅದರಿಂದ ಏನಾಗ್ತಿತ್ತು, ನೀರು ಮೇಲಿಂದ ಕೆಳಗೆ ಹರಿಯುವಾಗ ಎಷ್ಟು ದೂರ ಹರಿತದೆ ಅಲ್ಲೆಲ್ಲ ನೀರು ಇಂಗುತ್ತಾ ಹೋಗ್ತಿತ್ತು ಭೂಮಿಯಲ್ಲಿ. ಅದರಿಂದ ನಮ್ಮ ಅಂತರ್ಜಲ ಕೂಡ ಜಾಸ್ತಿ ಆಗ್ತಾ ಇತ್ತು. ಆದರೆ ಈ ಅದು ಮತ್ತೇನಾಗ್ತಿತ್ತು, ಆ ಮೇಲ್ಗಡೆ ಇದ್ದ ನೀರು ಇಲ್ಲಿಗೆ ಬರುವಷ್ಟರಲ್ಲಿ ಮುಕ್ಕಾಲು ಭಾಗದ ಇಂಗ್ ಬಿಡ್ತಿತ್ತು. ಇಲ್ಲಿನ ನೀರು ಅಲ್ಲಿ ಕೆಳಗೆ ಹೋಗುವವರೆಗೂ ಮುಕ್ಕಾಲು ಭಾಗ ಭೂಮಿಯಲ್ಲಿ ಇಂಗ್ ಬಿಡ್ತಿತ್ತು. ಆದರೆ ಈಗ ಪರಿಸ್ಥಿತಿ ಏನಿದೆ ಅಂದರೆ, ಈ ಕಾಂಕ್ರೀಟ್ ಆಗಿರೋದ್ರಿಂದ ಹನಿ ನೀರು ಕೂಡ ಭೂಮಿಯಲ್ಲಿ ಇಂಗ್ತಾ ಇಲ್ಲ. ಎಷ್ಟು ಬಿದ್ದಿದೆಯೋ ಪೂರ್ತಿ ಹರಿತಾ ಇದೆ. ಅದು ಎಲ್ಲಿ ಈ ಚರಂಡಿ ಮುಗೀತದೋ ಅಲ್ಲಿ ಒಂದೇ ಕಡೆ ನೀರಿನ ಒತ್ತಡ ಆಗ್ಬಿಡ್ತದೆ. ಹಾಗಾಗಿ ಆ ಪ್ರದೇಶ ಮುಳುಗಡೆ ಆಗ್ತದೆ.
ಎಸ್ಪೆಷಲಿ ಸಿಟಿಗಳಲ್ಲಿ ಮುಳುಗಡೆ ಆಗೋದು ಇದೇ ಕಾರಣದಿಂದ.
ಈ ಸಿಟಿಗಳಲ್ಲಿ ಹೌದು, ಈಗ ನಮ್ಮ ಹಳ್ಳಿಗಳಲ್ಲಿಯೂ ಹೌದು.
ಹಳ್ಳು
ಈಗ ಹಳ್ಳಿಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೂಡ ಕಾಂಕ್ರೀಟಿನ ಚರಂಡಿಗಳೇ ಆಗ್ತಾ ಇದ್ದಾವೆ. ಈಗ ನಾವು ಈ ಆಧುನಿಕ ತಂತ್ರಜ್ಞಾನ ಅಂತ ಈ ಕಾಂಕ್ರೀಟ್ ಚರಂಡಿಗಿಂತ ನಾವು ಹಿಂದೆ ಏನು ಮಾಡ್ತಾ ಇದ್ವೋ ಆ ಮ ಆ ರೀತಿಗೆ ಚರಂಡಿಗಳನ್ನು ಮಾಡಿದ್ರೆ ನಮ್ಮ ಅಂತರ್ಜಲನೂ ಉಳಿಸ್ಬೋದು, ಆಮೇಲೆ ನಮ್ಮ ಈ ನೀರಿನ ಮುಳುಗಡೆ ಆಗುವಂಥದ್ದನ್ನು ಸಾಧ್ಯತೆಗಳನ್ನು ಕಡಿಮೆ ಮಾಡ್ಬೋದು.
ಈಗ ಪ್ರವಾಹ ಬರಲಿಕ್ಕೆ ಅಥವಾ ಈ ಸಿಟಿಗಳೆಲ್ಲ ಮುಳುಗಡೆ ಆಗಲಿಕ್ಕೆ ಮತ್ತು ಈಗ ಹಳ್ಳಿಗಳಲ್ಲಿ ಪ್ರವಾಹ ಬರಲಿಕ್ಕೆ ಮುಖ್ಯ ಕಾರಣದಲ್ಲಿ ಇದು ಒಂದು ಇದು ಒಂದು
ಇದು ಒಂದು. ಈಗ ಹಳ್ಳಿಗಳಲ್ಲಿ ಪ್ರವಾಹ ಹೇಗೆ ಬರ್ತದೆ ಅಂದರೆ, ನಗರದಲ್ಲಿ ನಮಗೆ ಎಲ್ಲಿಯೂ ನೀರು ಇಂಗೋದಿಲ್ಲ. ಈಗ ಒಂದು ಮನೆಯ ಆವರಣ ಮಾಡಿದರೆ ಅದಕ್ಕೆಲ್ಲ ನಾವು ಸಿಮೆಂಟ್ ಹಾಕಿಬಿಡ್ತೇವೆ. ಹಿಂದೆಲ್ಲ ಏನಿತ್ತು, ಮನೆ ಹಿತ್ತಲಲ್ಲಿ ನೀರು ಇಂಗ್ತಾ ಇತ್ತು. ಈಗ ಅಲ್ಲಿ ಕೂಡ ಇಂಗೋದಿಲ್ಲ. ಮನೆ ಆವರಣದಲ್ಲಿ, ಮನೆ ಛಾವಣಿಗಳ ಮೇಲೆ,
ಮನೆ ಅಂಗಳವನ್ನು ಮಣ್ಣಿಂದ ಮಾಡ್ತಾಯಿದ್ರು ಹಿಂದಿನ ಕಾಲ.
ಹಾಂ ಹಿಂದೆ ಅಲ್ಲೆಲ್ಲ ಇಂಗ್ತಾ ಇತ್ತು.
ಹಾಂ, ಈಗ ಸಿಮೆಂಟ್ ಮಾಡ್ತಾರೆ.
ಈಗ ಅಂಗಳ ಮಾತ್ರ ಅಲ್ಲ, ಇವಾಗ ಮನೆಯ ಸುತ್ತಮುತ್ತಲು ಎಷ್ಟು ಜಾಗ ಇದೆ ಅಲ್ಲೆಲ್ಲ ಸಿಮೆಂಟ್ ಬಂದುಬಿಟ್ಟಿದೆ. ಹಾಗಾಗಿ ಆ ನೀರು ಪೂರ್ತಿ ಚರಂಡಿಗಳಿಗೆ ಬರ್ತದೆ. ಚರಂಡಿಗಳಿಗೂ ಕಾಂಕ್ರೀಟ್ ಆಗಿದೆ. ಅಲ್ಲಿಂದ ಸಣ್ಣ ತೊರೆಗೆ ಹೋಗ್ತದೆ, ಆ ಸಣ್ಣ ತೊರೆಯಿಂದ ದೊಡ್ಡ ತೊರೆಗೆ ಹೋಗ್ತದೆ, ಅಲ್ಲಿಂದ ನದಿಗೆ ಹೋಗ್ತದೆ, ಆ ನದಿಗಳಿಂದ ಏರ್ತಾ ಹೋಗ್ತದೆ.
ಅಲ್ಲಿ ನೀರು ಮಟ್ಟ ಏರ್ತಾ ಹೋಗ್ತದೆ, ಸುತ್ತಮುತ್ತಲು ಎಲ್ಲಿ ಜಾಗ ಇದೆ ಅಲ್ಲಿ ಸೇರ್ಕೊಳ್ತದೆ.
ಭೂಮಿಯಲ್ಲಿ ಇಂಗೋದಿಲ್ಲ ನೀರು. ಭೂಮಿಯಲ್ಲಿ ಇಂಗು ಪ್ರಮಾಣ ಕಡಿಮೆ ಆಗಿದೆ ನಗರಗಳಲ್ಲಿ.
ಆ ಕಾರಣದಿಂದ ಈ ನಗರಗಳಲ್ಲಿ ನಾವು ಪ್ರವಾಹದ ಪರಿಸ್ಥಿತಿಯನ್ನು ಕಾಣ್ಬೋದು.
ಹಾಂ, ನಗರಗಳಲ್ಲಿ ಪ್ರವಾಹ ಪರಿಸ್ಥಿತಿಗಿಂತ ನಗರಗಳಲ್ಲಿ ಚರಂಡಿಗಳೇ ತುಂಬೋಗಿದ್ದಾವೆ.
ಚ ಚರಂಡಿಗಳಿದೆ.
ಚರಂಡಿಗಳು ಕೊಳಚಿಂದ ತುಂಬೋಗಿದ್ದಾವೆ.
ಹಾಂ,
ಅಲ್ಲಿ ಸ್ವಲ್ಪ ಮಳೆ ನೀರು ಬಂದ ತಕ್ಷಣ ಅದು ಓವರ್ಫ್ಲೋ ಆಗಿ ಬಂದುಬಿಡ್ತದೆ.
ಓ ಇಲ್ಲಿ ಒಂದು ನಾಲ್ಕು ವರ್ಷದ ಹಿಂದೆ ಪ್ರವಾಹ ಬಂದಿತ್ತು ಇಲ್ಲಿ, ಇದು ಬೆಳಸೆಯಲ್ಲಿ. ಅದು ಹೇಗೆ ಬಂದಿತ್ತು, ಅದು ಯಾವ ರೀತಿ?
ಅದು ಪ್ರವಾಹ ಏನಾಗಿದೆ ಈಗ ಈಗ ಕಳೆದ ನಾಲ್ಕು ವರ್ಷದಿಂದ ಮಳೆಯ ಪ್ರಮಾಣ ತುಸು ಜಾಸ್ತಿ ಆಗಿದೆ ಈ ಭಾಗದಲ್ಲಿ. ಇನ್ನೊಂದು ದೊಡ್ಡ ಕಾರಣ ಅಂದರೆ, ಹಿಂದೆಲ್ಲ ನದಿ ದಡದಿಂದ ಒಂದಿಷ್ಟು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಅಂತರದವರೆಗೂ ಗದ್ದೆಗಳೇ ಇರ್ತಾ ಇದ್ವು. ಈಗ ನಾವೇನು ಮಾಡಿದ್ದೇವೆ, ಅದನ್ನೆಲ್ಲ ಮಣ್ಣು ಹಾಕಿ ಬರಾವು ಮಾಡಿ ಬಾಗಾಯತ್ಗಳಾಗಿ ರೂಪಿಸಿದ್ದೇವೆ. ಮೇಲ್ಗಡೆಯಿಂದ ನೀರು ಬಂದಾಗ ಅಥವಾ ಮಳೆಗಾಲದಲ್ಲಿ ನದಿ ತನ್ನ ಹರಿವಿನ ಮಟ್ಟ ಏರ್ಸ್ಕೊಂಡಾಗ ಆ ಹೆಚ್ಚುವರಿ ನೀರು ಆ ಗದ್ದೆಗಳಲ್ಲೇ ತುಂಬಿಕೊಳ್ತಾ ಇತ್ತು, ಹಾಗೆ ಸಮುದ್ರಕ್ಕೆ ಇಳಿದು ಹೋಗ್ತಾ ಇತ್ತು. ಅದು ಇವತ್ತೇನಾಗಿದೆ, ಅಲ್ಲಿ ಆ ಎಲ್ಲಿ ನೀರು ಹರ್ಕೊಳ್ಬೇಕಿತ್ತು ಆ ಜಾಗಗಳೆಲ್ಲ ಬರವಾಗಿ ಬಾಗಾಯತಗಳಾದ್ರಿಂದ ಆ ನೀರು ಎಲ್ಲಿ ಒಳಗೆ ಹೋಗ್ಲಿಕ್ಕೆ ಆಗ್ತದೋ ಅಳಿವೆ ಬಾವಿಗಳನ್ನು ನೋಡ್ತದೆ. ಅದು ಚಿಕ್ಕ ಚಿಕ್ಕ ಇದಕ್ಕೆ ಬರುವಂಥ ಸಣ್ಣ ಸಣ್ಣ ತೊರೆಗಳಲ್ಲಿ ಒಳಗೆ ನುಗ್ಗಿ ಎಲ್ಲಿ ತಗ್ಗು ಪ್ರದೇಶ ಇದೆಯೋ ಅಲ್ಲಿ ಆವರಿಸ್ಕೊಂಡ್ಬಿಡ್ತದೆ. ಈಗ ಈ ಶಿರೂರು ಹೊಳೆಗೆ ಗಂಗಾವಳಿ ನದಿಗೆ ಹೆಚ್ಚುವರಿ ನೀರು ಬಂದರೆ ಅದು ಬೆಳಸೆಗೆ ಹೋಗಿ ತುಂಬ್ತದೆ. ಬೆಳಸೆಗೆ ಒಂದು ಒಂದೂವರೆ ಕಿಲೋಮೀಟ್ರ್ ಆ ಕಡೆ ಇರುವಂಥ ಹಳ್ಳಿ, ಆದರೆ ಇಲ್ಲಿ ನೆರೆ ಬರೋಕ್ಕಿಂತ ಜಾಸ್ತಿ ಅಲ್ಲಿ ಬರ್ತದೆ. ಯಾಕೆಂದರೆ ಅದು ಬೆಳಸೆ ಹಳ್ಳದ ಮೂಲಕ ಊರೊಳಗೆ ನುಗ್ತಾ ಇದೆ ನೀರು. ಆದ್ದರಿಂದ ನಾವು ಈ ನದಿ ದಡಕ್ಕೆ ಏನಿದೆ ಅಲ್ಲಿ ಮಣ್ಣು ಬರಾವು ಮಾಡೋದನ್ನು ನಿಲ್ಲಿಸಬೇಕು. ಆ ತಗ್ಗು ಪ್ರದೇಶವನ್ನು ತಗ್ಗು ಪ್ರದೇಶವಾಗೇ ಇಡಬೇಕು.
ಈ ಬಾಗಾಯತ್ ಮಾಡೋದು, ಮನೆ ಕಟ್ಟೋದು.
ಹಾಂ, ಹರಿವು ಗದ್ದೆಗಳೆಲ್ಲ ನದಿ ಹರಿವಿನ ಗರಿಷ್ಠ ಮಟ್ಟಕ್ಕೆ ಗದ್ದೆಯ ತಳ ಇದೆ. ಆ ನದಿ ಉಕ್ಕಿದಾಗ ಆ ಗದ್ದೆಗಳಲ್ಲೇ ಆವರಿಸ್ಕೊಳ್ತಾ ಇತ್ತು. ಇವತ್ತು ಈ ಗಂಗಾವಳಿ ನದಿಗೆ ನಮಗೆ ಈ ಹಿಲ್ಲೂರಿಂದ ಕೆಳಗಡೆ ಭಾಗ ಬರ್ತಾ ಹೋದಾಗೂ ನಮಗೆ ಈ ಗುಡ್ಡದ ತಪ್ಪಲು ಬಿಟ್ಟು ನಾವೇನು ಕರಾವಳಿ ಕಡೆ ಬರ್ತಾ ಇರ್ತೇವೆ, ಅಲ್ಲೆಲ್ಲವೂ ಕೂಡ ಈ ಗದ್ದೆ ಹಳ್ಳದ ದಡ ಬರವಾಗ್ತಾ ಇದೆ. ಅಲ್ಲಿಂದ ತುಂಬಬೇಕಾದ ನೀರು ಅಳಿವೆಗಳ ಮೂಲಕ ಊರಿನ ಒಳ ಪ್ರದೇಶದ ತಗ್ಗಿಗೆ ನುಗ್ಗುತ್ತಾ ಇದೆ. ಹಾಗಾಗಿ ಒಳಗಡೆ ಭಾಗದಲ್ಲೆಲ್ಲ ನೀರು ತುಂಬ್ತಾ ಇದೆ. ಅಲ್ಲಿ ಬಿದ್ದಂಥ ನೀರು ನದಿಗೆ ಹರಿದು ಹೋಗ್ತಾ ಇಲ್ಲ. ಯಾಕೆಂದರೆ ನದಿಯ ನೀರೇ ಒಳಗೆ ಬರ್ತಾ ಇದ್ದಾಗ ಆ ನೀರು ಅಲ್ಲೇ ಸ್ಟಾಕ್ ಆಗ್ತಾ ಇದೆ.